ಸ್ನೇಹಿತರೆ, K L N ಅಪ್ಡೇಟ್ಸ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ಜಗತ್ತೇ ನಿಬ್ಬೆರಗಾಗಿಸುವಂತೆ ಮೂಡಿಬಂದಿದೆ. ಭವ್ಯ ಮಂದಿರ ನಿರ್ಮಾಣಕ್ಕಾಗಿ ಸಾವಿರಾರು ಕೋಟಿ ಹಣ ಎಲ್ಲಿಂದ ಹರಿದು ಬಂದಿದೆ? ಕೇಂದ್ರ ಸರ್ಕಾರ ಮಂದಿರ ನಿರ್ಮಾಣಕ್ಕಾಗಿ ಕೊಟ್ಟ ಹಣವೆಷ್ಟು? ಇದೆಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ K L N updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಕಾರ್ಯ ಮೊದಲನೇ ಹಂತ ಪೂರ್ತಿಗೊಂಡಿದೆ. ಅದಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿ ಹಣ ಖರ್ಚಾಗಿದೆ. ಇಷ್ಟೊಂದು ಹಣ ಯಾರು ಕೊಟ್ಟರು, ಎಲ್ಲಿಂದ ಬಂತು, ಕೇಂದ್ರ ಸರ್ಕಾರನೇ ನಿರ್ಮಿಸುತ್ತಿದೆಯಾ ಅನ್ನೋದು ಪ್ರತಿಯೊಬ್ಬ ಸಾಮಾನ್ಯನಿಗೆ ಕಾಡುವ ಬಹುಮುಖ್ಯ ಪ್ರಶ್ನೆ ಆಗಿದೆ. ಪ್ರಶ್ನೆ ಅನ್ನೋದಕ್ಕಿಂತ ಅನುಮಾನ ಕಾಡ್ತಾ ಇದೆ. ನಿಮ್ಮ ಅನುಮಾನಗಳಿಗೆ ಈ ವಿಡಿಯೋ ಮೂಲಕ ತೆರೆ ಬೀಳೋದಂತೂ ಸತ್ಯ. ಸುಪ್ರೀಂ ಕೋರ್ಟ್ ಆದೇಶದಂತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಮಮಂದಿರ ನಿರ್ಮಾಣ ಕಾಮಗಾರಿ ಮೊದಲುಗೊಂಡಿತು. ಮೂರು ವರ್ಷಗಳಲ್ಲಿ ದೇವಸ್ಥಾನ ಭವ್ಯವಾಗಿ ರೂಪುಗೊಂಡಿದೆ. ಅಂದಾಜಿನ ಪ್ರಕಾರ ಮುಖ್ಯ ರಾಮಮಂದಿರ ನಿರ್ಮಾಣಕ್ಕೆ ಸಾವಿರದ ಎಂಟುನೂರು ಕೋಟಿ ವೆಚ್ಚವಾಗಿರುವ ಅಂದಾಜಿದೆ. ಒಟ್ಟು ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳನ್ನು ರಾಮಮಂದಿರ ನಿರ್ಮಾಣಕ್ಕೆ ಬಜೆಟ್ ಇಡಲಾಗಿತ್ತು. ಎಲ್ ಎನ್ ಟಿ ಸಂಸ್ಥೆ ಒಂದು ನಯಾ ಪೈಸೆ ಲಾಭಾಪೇಕ್ಷೆ ಇಲ್ಲದೆ ಮಂದಿರ ನಿರ್ಮಾಣವನ್ನು ಮಾಡಿದೆ. ಇನ್ನು ಮಂದಿರ ನಿರ್ಮಾಣಕ್ಕಾಗಿ ಕೇಂದ್ರ ಸರ್ಕಾರ ಎಷ್ಟು ಮೊತ್ತ ಹಣವನ್ನು ಕೊಟ್ಟಿದೆ ಅಂತ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ಎರಡು ಸಾವಿರದ ಇಪ್ಪತ್ತರ ಫೆಬ್ರವರಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ಮೂವತ್ತೊಂದರವರೆಗೆ ಶ್ರೀರಾಮ್ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಸಂಸ್ಥೆಯಿಂದ ಒಂಬೈನೂರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದೆ. ಇನ್ನೂ ಸಹ ಮೂರು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣ ಖಾತೆಯಲ್ಲಿ ಉಳಿದಿದೆ ಅಂತ ಟ್ರಸ್ಟ್ನ ಕಾರ್ಯದರ್ಶಿ ಚಂಪತ್ ರಾಯ್ ಕಳೆದ ಡಿಸೆಂಬರ್ ಮೂವತ್ತರಂದು ಮಾಹಿತಿ ನೀಡಿದ್ದಾರೆ. ಮಂದಿರ ನಿರ್ಮಾಣಕ್ಕಾಗಿ ಸಾರ್ವಜನಿಕರು ಮುಕ್ತವಾಗಿ ಚಂದಾ ಕೊಟ್ಟಿದ್ದಾರೆ. ಅಯೋಧ್ಯೆಯ ಪ್ರತಿ ಮನೆ ಮನೆಯೂ ಸಹ ದೇಣಿಗೆ ಕೊಟ್ಟಿದೆ. ಅಯೋಧ್ಯೆ ಮಾತ್ರವಲ್ಲದೆ ದೇಶದಾದ್ಯಂತ ಬಹಳ ಕಡೆಗಳಿಂದ ಸಾರ್ವಜನಿಕರು ಚಂದಾ ಕೊಟ್ಟಿದ್ದಾರೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ರಾಮಮಂದಿರ ನಿರ್ಮಾಣಕ್ಕಾಗಿ ಹನ್ನೊಂದು ಲಕ್ಷ ರೂಪಾಯಿಗಳನ್ನು ತಮ್ಮ ಸ್ವಂತ ಹಣದಿಂದ ಚೆಕ್ ಮೂಲಕ ನೀಡಿದ್ದಾರೆ. ಒಂದು ಮೂಲದ ಪ್ರಕಾರ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ರಾಮಮಂದಿರ ಟ್ರಸ್ಟ್ಗೆ ಹನ್ನೊಂದು ಕೋಟಿ ಜನರಿಂದ ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳ ದೇಣಿಗೆ ಬಂದಿದೆ ಅಂತ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಮಾಹಿತಿ ನೀಡಿದೆ. ಕನಿಷ್ಠ ಹತ್ತು ರೂಪಾಯಿಗಳಿಂದ ಹಿಡಿದು ಕೋಟಿಗಟ್ಟಲೆ ದೇಣಿಗೆ ರೂಪದಲ್ಲಿ ಹಣ ಕೊಟ್ಟಿದ್ದಾರೆ. ದೊಡ್ಡ ಮೊತ್ತದಲ್ಲಿ ಹಣ ಹರಿದು ಬರುತ್ತೆ ಅಂತ ಟ್ರಸ್ಟ್ ಸಹ ಊಹಿಸಿರಲಿಲ್ಲ. ಇದೀಗ ಕೇವಲ ಸಮರ್ಪಣಾ ನಿಧಿಯಲ್ಲಿ ಬಂದ ಹಣದ ಬಡ್ಡಿಯಲ್ಲೇ ಮೊದಲ ಮಹಡಿಯನ್ನ ನಿರ್ಮಿಸಲಾಗಿದೆ ಅಂತ ತಿಳಿದು ಬಂದಿದೆ. ಇದುವರೆಗೂ ಟ್ರಸ್ಟ್ ವೆಚ್ಚಕ್ಕಿಂತ ಸುಮಾರು ನಾಲ್ಕು ಪಟ್ಟು ಹಣ ದೇಣಿಗೆ ಬಂದಿದೆ. Punjab National Bank, Bank of Baroda, ಮತ್ತು ಎಸ್ ಬಿ ಐ ಖಾತೆಗಳಲ್ಲಿ ಸುಮಾರು ಹದಿನೆಂಟು ಕೋಟಿ ಜನರು ಮೂರು ಸಾವಿರದ ಇನ್ನೂರು ಕೋಟಿ ರುಗಳ ಸರೆಂಡರ್ ಹಣವನ್ನು ಜಮಾ ಮಾಡಿದ್ದಾರೆ ಎಂದು ಟ್ರಸ್ಟ್ನ ಸದಸ್ಯರೊಬ್ಬರು ಮಾಹಿತಿ ಹಂಚಿಕೊಂಡಿದ್ದಾರೆ. ಟ್ರಸ್ಟ್ ಈ ಬ್ಯಾಂಕ್ಗಳಲ್ಲಿ ಹಣವನ್ನು ಎಫ್ ಡಿ ಮಾಡಿದ್ದು, ಇದರಿಂದ ಬಂದ ಬಡ್ಡಿ ಹಣದಿಂದ ಇದುವರೆಗೂ ಮಂದಿರ ನಿರ್ಮಾಣಕ್ಕಾಗಿ ವೆಚ್ಚ ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ದೇಣಿಗೆ ಸಂಗ್ರಹಕ್ಕಾಗಿ ಭಾರತದ ಇತಿಹಾಸದಲ್ಲಿಯೇ ಅತಿ ದೊಡ್ಡ ನಿಧಿ ಸಂಗ್ರಹ ಅಭಿಯಾನದಲ್ಲಿ ಹನ್ನೆರಡು ಪಾಯಿಂಟ್ ಏಳು ಕೋಟಿ ಕುಟುಂಬಗಳಿಂದ ಇಪ್ಪತ್ತು ಲಕ್ಷ ಸ್ವಯಂ ಸೇವಕರು ಪಾಲ್ಗೊಂಡಿದ್ದಾರೆ. ಮಹಾರಾಷ್ಟ್ರದ ಘಾಟ್ಕೋಪರ್ನಲ್ಲಿ ಲೈಂಗಿಕ ಕಾರ್ಯಕರ್ತರು ಮುಂದೆ ಬಂದು ಉದಾರವಾಗಿ ದೇಣಿಗೆ ನೀಡಿದ್ದಾರೆ. ಭಿಕ್ಷುಕರು ಸಹ ತಮ್ಮ ಮೊದಲ ದಿನದ ಸಂಪಾದನೆಯನ್ನು ನೀಡಿದ್ದಾರೆ. ವಯೋವೃದ್ಧರು, ಮಿತವ್ಯಯದಿಂದ ಬದುಕುತ್ತಿರುವ ಹಿರಿಯರು ತಮ್ಮ ಅಲ್ಪ ಪಿಂಚಣಿಯ ಮೊತ್ತದಲ್ಲಿನ ಒಂದು ಭಾಗವನ್ನು ನೀಡಿದ್ದಾರೆ. ಕಿನ್ನರ ಸಮಾಜ ಅಂದರೆ ಭಿಕ್ಷಾಟನೆಯಿಂದ ಬದುಕುವ ತೃತೀಯ ಲಿಂಗಿಗಳು ಸಹ ತಮ್ಮ ಕೈಲಾದ ಹಣವನ್ನು ದೇಣಿಗೆ ರೂಪದಲ್ಲಿ ನೀಡಿದ್ದಾರೆ. ಇನ್ನು ಆದಿವಾಸಿ ಮಹಿಳೆಯೊಬ್ಬರು ಅಕ್ಕಪಕ್ಕದವರಿಂದ ಹನ್ನೊಂದು ರೂಪಾಯಿಯನ್ನು ಸಾಲ ಪಡೆದು ದೇಣಿಗೆ ಕೊಟ್ಟಿದ್ದಾರೆಂದು ತಿಳಿದು ಬಂದಿದೆ. ಬಾಲಿವುಡ್ನ ಖ್ಯಾತ ಸಂಗೀತ ಸಂಯೋಜಕ ಮತ್ತು ಗೀತರಚನೆಕಾರ ರವೀಂದ್ರ ಜೈನ್ ಅವರು ಸಾವ ರೂಪಾಯ they they ರೇ ಭಯ್ಯ ರಾಮ್ ಶಿಲಾ ಕೆ ನಾಮ್ ಕಾ, ರಾಮ್ ಕೆ ಘರ್ ಮೇ ಲಗ್ ಜಾಯೇಗಾ ಪತ್ತರ್ ತೇರೆ ನಾಮ್ ಕಾ, ಅಂದರೆ ರಾಮನ ಶಿಲೆಗೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆಯನ್ನ ಕೊಡುಗೆ ನೀಡಿ ನಿಮ್ಮ ಹೆಸರಲ್ಲಿ ರಾಮನ ಮನೆಗೆ ಒಂದು ಇಟ್ಟಿಗೆಯನ್ನ ಸೇರಿಸಲಾಗುತ್ತದೆ ಅಂತ. ಇದನ್ನ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ದೆಹಲಿಯ ಬೋಟ್ ಕ್ಲಬ್ನಲ್ಲಿ ನಡೆದ ದೊಡ್ಡ ರ್ಯಾಲಿಯಲ್ಲಿ ಹಾಡಿನ ಮೂಲಕ ಹಾಡಿದ್ದರು ಎಂದು ಆರ್ ಎಸ್ ಎಸ್ ಮಾಧ್ಯಮ ವಿಭಾಗದ ಮುಖ್ಯಸ್ಥ ರಾಜೀವ್ ಹೇಳಿದ್ದಾರೆ. ರಾಮಭಕ್ತರು ಹೇಗೆಲ್ಲ ಇರ್ತಾರೆ ಅಂದರೆ, ಸಿಕ್ಕಿಂನ ಹಳ್ಳಿಯೊಂದರ ತೊಂಬತ್ತೈದು ವರ್ಷದ ವೃದ್ಧರೊಬ್ಬರು ತಮ್ಮ ಪಿಂಚಣಿಯಲ್ಲಿ ಉಳಿತಾಯ ಮಾಡಿದ್ದ ಐವತ್ತೊಂದು ಸಾವಿರ ರೂಪಾಯಿಗಳನ್ನು ಮಂದಿರ ನಿರ್ಮಾಣಕ್ಕೆ ದೇಣಿಗೆ ನೀಡಿದ್ದಾರೆ. ಕಿನ್ನರ ಸಮಾಜದ ಮಧ್ಯಪ್ರದೇಶದ ಗಂಜ್ ಬಸೋಡಾದ ಮುನ್ನಾ ಕಿನ್ನರ್ ಅವರು ದೇಣಿಗೆಗೆ ಬೆಂಬಲ ನೀಡಿದ್ದರು. ರಾಜಸ್ಥಾನದ ಮೇವಾರ್ ಪ್ರದೇಶದ ಕಿರಣ್ ಬಾಯಿ ಮೂರು ಲಕ್ಷ ರೂಪಾಯಿ ಮತ್ತು ಜೋಧ್ಪುರದ ಸರೋಜ್ ಮೌಸಿ ರಾಮಮಂದಿರಕ್ಕಾಗಿ ಐದು ಲಕ್ಷ ರೂಪಾಯಿಗಳನ್ನು ನೀಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಹೀಗೆ ರಾಮಮಂದಿರ ನಿರ್ಮಾಣಕ್ಕೆ ಬಡವ ಬಲ್ಲಿದನೆನ್ನದೆ ಜಾತಿ ಮತ ಭೇದವಿಲ್ಲದೆ ದೇಣಿಗೆ ನೀಡಿದ್ದಾರೆ. ಬರೀ ಹಿಂದೂಗಳು ಮಾತ್ರವಲ್ಲದೆ ಅರುಣಾಚಲ ಪ್ರದೇಶ ಮತ್ತು ಹಳ್ಳಿಗಳ ಕ್ರಿಶ್ಚಿಯನ್ನರು, ದೇಶದಾದ್ಯಂತ ಸಿಖ್ಖರು ಮತ್ತು ಮುಸಲ್ಮಾನರು ರಾಮಮಂದಿರ ನಿರ್ಮಾಣಕ್ಕಾಗಿ ನಿಧಿ ಸಮರ್ಪಣಾ ಅಭಿಯಾನದ ಸಮಯದಲ್ಲಿ ದೇಣಿಗೆ ನೀಡಿದ್ದಾರೆ. ಇನ್ನು ಭಾರತ ಸರ್ಕಾರ ರಾಮಮಂದಿರ ನಿರ್ಮಾಣಕ್ಕಾಗಿ ಎಷ್ಟು ಹಣ ನೀಡಿದೆ ಅನ್ನೋ ವಿಚಾರಕ್ಕೆ ಬಂದರೆ, ರಾಮಮಂದಿರ ನಿರ್ಮಾಣಕ್ಕೆ ಭಾರತ ಸರ್ಕಾರ ನಿಜವಾಗ್ಲೂ ಸಹ ಹಣ ನೀಡಿದೆ. ಟ್ರಸ್ಟ್ ರಚನೆಯ ನಂತರ ಮೊದಲ ಒಂದು ರೂಪಾಯಿಯನ್ನು ಭಾರತ ಸರ್ಕಾರ ದೇಣಿಗೆ ರೂಪದಲ್ಲಿ ನೀಡಿದೆ. ಇದರ ನಂತರ ನಿರ್ಮಾಣಕ್ಕೆ ಅಂತ ಕೇಂದ್ರ ಸರ್ಕಾರದಿಂದ ಯಾವುದೇ ಹಣವನ್ನು ನೀಡಿಲ್ಲ. ಇದುವರೆಗೂ ಟ್ರಸ್ಟ್ಗೆ ಹರಿದು ಬಂದಿರುವ ದೇಣಿಗೆ ರೂಪದಲ್ಲಿನ ಹಣದಲ್ಲಿ ಮೊದಲ ಒಂದು ರೂಪಾಯಿ ಮಾತ್ರ ಕೇಂದ್ರ ಸರ್ಕಾರ ನೀಡಿದೆ. ಭೂಮಿ ಪೂಜೆಯಿಂದ ಹಿಡಿದು ಇದುವರೆಗೂ ಸಹ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಖರ್ಚು ವೆಚ್ಚವನ್ನು ಭರಿಸಿಲ್ಲ. ರಾಮ ಮಂದಿರ ನಿರ್ಮಾಣದಲ್ಲಿ ಬಳಸಲಾಗುತ್ತಿರುವ ಪ್ರತಿ ಇಟ್ಟಿಗೆ, ಕಲ್ಲು, ಪ್ರತಿಯೊಂದು ವಸ್ತು ಸಹ ಪ್ರತಿಯೊಬ್ಬ ರಾಮ ಭಕ್ತನದ್ದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.